ನಟ ದರ್ಶನ್ ಅವರು ಈ ಮೊದಲು ಪವಿತ್ರಗೌಡ ಸಹವಾಸದಲ್ಲಿದ್ದಾಗ ಪತ್ನಿ ವಿಜಯಲಕ್ಷ್ಮಿ ಹಾಗೂ ತಾಯಿ ಮೀನಮ್ಮ ಹಾಗೂ ಸಹೋದರ ದಿನಕರ್ ತೂಗುದೀಪ ಅವರನ್ನ ಮಾತನಾಡಿಸುತ್ತಿರಲಿಲ್ಲ. ಮಗ ವಿನೀಶ್ ಜೊತೆ ಮಾತ್ರ ಚೆನ್ನಾಗಿದ್ರು. ಆದರೆ ದರ್ಶನ್ ಮೂರು ತಿಂಗಳು ಜೈಲಿಗೆ ಹೋದಾಗ ತಾಯಿ ನೆನೆದು ಕಣ್ಣೀರು ಹಾಕಿದ್ದರು. ಆಗ ಮಗನನ್ನು ನೋಡಬೇಕೆಂದು ಜೈಲಿಗೆ ತಾಯಿ ಮೀನಮ್ಮ ಸೇರಿದಂತೆ ಕುಟುಂಬದ ಎಲ್ಲರೂ ಕೂಡ ಬಂದಿದ್ದರು. ಆಗಿನಿಂದ ಎಲ್ಲರೂ ಚೆನ್ನಾಗಿದ್ದರು. ಆದರೆ ದರ್ಶನ್ ಅವರ ಟೈಮ್ ಸರಿಯಿಲ್ಲ ಎನ್ನುವಂತೆ ಕಾಣುತ್ತಿದೆ. ಮತ್ತೆ ಜೈಲು ಸೇರಿದ್ದಾರೆ. ಮಗನ ಅಭಿಮಾನಿಗಳ ದಾಸ ನಟ ದರ್ಶನ್ ಅವರು ಕೊಲೆ ಕೇಸ್ನಲ್ಲಿ ಜೈಲು ಸೇರಿ ಈಗಾಗಲೇ ಒಂದು ವಾರ ಕಳೆದಿದ್ದು, ಇಷ್ಟು ದಿನ ದರ್ಶನ್ ಅವರನ್ನು ನೋಡಲು ಕೇವಲ ಪತ್ನಿ ಹಾಗೂ ಮಗ ಮಾತ್ರ ಬಂದು ನೋಡಿಕೊಂಡು ಹೋಗುತ್ತಿದ್ದರು. ಇಲ್ಲಿಯವರೆಗೂ ತಾಯಿ ಮೀನಮ್ಮ ಅವರು ದರ್ಶನ್ ನೋಡಲು ಬಂದಿಲ್ಲ. ತಾಯಿ ಮನಸ್ಸು ಎಷ್ಟೇ ಆದರೂ ಮಗನಿಗಾಗಿ ಹಾತೊರೆಯುತ್ತಾ ಇರುತ್ತದೆ. ಮಗನಿಗೆ ಒಳ್ಳೆಯದನ್ನೇ ಬಯಸುತ್ತದೆ. ಇದೀಗ ತಾಯಿ ಮೀನಮ್ಮ ಅವರು ಇನ್ನು ಮುಂದೆಯಾದರೂ ಮಗನಿಗೆ ಒಳ್ಳೆಯದಾಗಲಿ, ಯಾವುದೇ ಕಷ್ಟ ಬಾರದಿರಲಿ ಎಂದು ಗೌಡಗೆರೆ ಚಾಮುಂಡೇಶ್ವರಿಗೆ ಹಾಗೂ ನಂಜನಗೂಡಿನ ನಂಜುಂಡೇಶ್ವರನಿಗೆ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ಆದರೆ ತಾಯಿಯ ಪೂಜೆ ಫಲಿಸಲಿಲ್ಲ. ದೇವರು ದರ್ಶನ್ ಅವರ ಕೈ ಹಿಡಿಯಲಿಲ್ಲ. ಇದೀಗ ದರ್ಶನ್ ಮತ್ತೆ ಜೈಲು ಸೇರಿದ್ದು ತಾಯಿ ಮೀನಮ್ಮ ಕಣ್ಣೀರು ಹಾಕುತ್ತಿದ್ದಾರೆ. ಅವರಿಗೆ ಕಾಲು ನೋವು ಕಾಣಿಸಿಕೊಂಡಿದ್ದು ಓಡಾಡಲು ಸಾಧ್ಯವಾಗದೆ ಮಗನ ನೋವಿನಲ್ಲಿ ಚಿಂತೆ ಮಾಡುತ್ತಿದ್ದಾರೆ. ಮಗನಿಗೆ ಈ ರೀತಿ ಕಷ್ಟ ಆಯ್ತಲ್ಲ ಅಂತ ಹಾಸಿಗೆ ಹಿಡಿದಿದ್ದಾರೆ. ಇಲ್ಲಿ ತನಕ ಜೈಲಿಗೆ ದರ್ಶನ್ ಅವರನ್ನ ನೋಡಲು ಸಹ ಮೀನಮ್ಮ ಅವರು ಬಂದಿಲ್ಲ. ಇನ್ನು ದರ್ಶನ್ ಬಗ್ಗೆ ಮಾತನಾಡಿರುವ ಅವರು, ನನಗೆ ಆ ದೇವರ ಮೇಲೆ ನಂಬಿಕೆ ಇದೆ. ಆ ದೇವರು ನನ್ನ ಮಗನನ್ನು ಕಾಪಾಡುತ್ತಾನೆ. ನನ್ನ ಮಗ ತಪ್ಪು ಮಾಡಿಲ್ಲ ಎಂದು ನನ್ನ ಮನಸ್ಸು ಹೇಳುತ್ತಿದೆ. ಆ ದೇವರ ಮೇಲಿರುವ ನಂಬಿಕೆ, ಅಭಿಮಾನಿಗಳ ಪ್ರೀತಿ ನನ್ನ ಮಗನನ್ನು ಸದಾ ಕಾಪಾಡುತ್ತದೆ ಎಂದಿದ್ದಾರೆ. ಮಗನನ್ನು ಈ ಪರಿಸ್ಥಿತಿಯಲ್ಲಿ ನೋಡಲು ತಾಯಿ ಮನಸ್ಸು ಒಪ್ಪುತ್ತಿಲ್ಲ. ಹಾಗಾಗಿ ಸೊಸೆ ವಿಜಯಲಕ್ಷ್ಮಿ ಅವರ ಬಳಿ ಮಗನ ಆರೋಗ್ಯದ ಬಗ್ಗೆ ವಿಚಾರಿಸುತ್ತಿದ್ದಾರಂತೆ. ಮೀನಮ್ಮ ಅವರ ಮಾತಿನ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.
ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೇಮ ವಿಚಾರ, ದಾಂಪತ್ಯ ಸಮಸ್ಯೆ, ಸಾಲಬಾಧೆ, ವಶೀಕರಣ ಇನ್ನಿತರ ಗುಪ್ತ ಸಮಸ್ಯೆಗಳಿಗೆ ಶೀಘ್ರ ಮತ್ತು ಶಾಶ್ವತವಾದ ಪರಿಹಾರ ಮಾಡಿಕೊಡುತ್ತಾರೆ. ಈ ಸ್ಕ್ರೀನ್ ಮೇಲೆ ಬರುವ ಮಹಾಗುರುಗಳ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಿ.